ನಮಸ್ತೆ ಸರ್, ತಮ್ಮ ಪರಿಚಯ?
ನಮಸ್ಕಾರ. ನಾನು ಡಾಕ್ಟರ್ ಶಿವರಾಮು ಅಂತ, ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ಸಂಶೋಧಕ ನಿರ್ದೇಶಕರಾಗಿದ್ದೀನಿ. ನನ್ನೆಲ್ಲ ರೈತ ಬಾಂಧವರಿಗೆ, ಅದರಲ್ಲೂ ಪ್ರಮುಖವಾಗಿ ಮಂಡ್ಯದ ರೈತ ಬಾಂಧವರಿಗೆ, ಮೈಸೂರಿನ ರೈತ ಬಾಂಧವರಿಗೆ, ಚಾಮರಾಜನಗರದ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು. ಯಾತಕ್ಕೆ ಮಂಡ್ಯ, ಮೈಸೂರು, ಚಾಮರಾಜನಗರ ಅಂತೀನಿ ಅಂತಂದರೆ, ಈ ಒಂದು ವಲಯ ಏನಿದೆ, ದಕ್ಷಿಣ ಒಣ ವಲಯ, ಮಂಡ್ಯ, ಮೈಸೂರು, ಚಾಮರಾಜನಗರದ ರೈತ ಬಾಂಧವರಿಗೆ ಸೂಕ್ತವಾದಂತಹ ಸ್ಥಳ ನಿರ್ದಿಷ್ಟ ತಳಿ ಪ್ರಾತ್ಯಕ್ಷಿಕೆಗಳನ್ನು ತೋರಿಸೋದಕ್ಕೋಸ್ಕರ ಕೃಷಿ ಮೇಳವನ್ನು ಆಯೋಜಿಸಿದ್ದೀವಿ. ಈ ಕೃಷಿ ಮೇಳ ಇವತ್ತು ಮತ್ತು ನಾಳೆ, ಅಂದರೆ 26 ಮತ್ತು 27 ಅದ್ಧೂರಿಯಾಗಿ ನಡೆಯುತ್ತೆ ವಿ.ಸಿ. ಫಾರ್ಮ್ ಮಂಡ್ಯದಲ್ಲಿ. ಇದು ಒಂದು ಈ ಒಂದು ಮುಖ್ಯ ಧ್ಯೇಯ ಏನಪ್ಪ ಅಂತಂದರೆ, ಸಮೃದ್ಧ ಬಾಳ್ವೆಗೆ ಸಮಗ್ರ ಕೃಷಿ ಅಂತ. ನಾವು ಇದೇ ತಿಂಗಳು 14, 15, 16, 17 ಬೆಂಗಳೂರಿನಲ್ಲಿ ಇಡೀ ದಕ್ಷಿಣ ಕರ್ನಾಟಕದ ಜನತೆಗೆ ನಾವು ಏನು ಅಂತಂದರೆ ಹವಾಮಾನ ಚಾತುರ್ಯ ಡಿಜಿಟಲ್ ಕೃಷಿ ಅಂತ ಅದ್ಧೂರಿಯಾಗಿ ಆಚರಿಸಿದ್ವಿ. ಸುಮಾರು 35 ಲಕ್ಷ ಜನ ಇದರ ಒಂದು ಉಪಯೋಗ ಪಡ್ಕೊಂಡಿದ್ದಾರೆ. ಇದಾದ ನಂತರ ಇಲ್ಲಿ ನಾವು ಆಚರಣೆ ಮಾಡ್ತಾಯಿದ್ದೀವಿ. ಇಲ್ಲಿ ಸಮೃದ್ಧ ಬಾಳ್ವೆಗೆ ಸಮಗ್ರ ಕೃಷಿ. ಹೌದು, ಸಮೃದ್ಧ ಬಾಳ್ವೆಗೆ ಸಮಗ್ರ ಕೃಷಿ ಬೇಕು. ಏನು ಸಮಗ್ರ ಕೃಷಿ ಅಂತಂತಂದರೆ, ಬರೀ ವಾರ್ಷಿಕ ಬೆಳೆಗಳಾದ ಭತ್ತ, ತೊಗರಿ, ಕಡಲೆಕಾಯಿ, ಸೂರ್ಯಕಾಂತಿ ಇವಿಷ್ಟೇ ಅಲ್ಲ, ಇದರ ಜೊತೆಗೆ ತೋಟಗಾರಿಕೆ ಬೆಳೆಗಳನ್ನು ತಗೋಬೇಕು. ಮಳೆ ಬರಲಿ ಬರದೇ ಇರಲಿ, ಸೂಕ್ತ ಸಮಯದಲ್ಲಿ ತೋಟಗಾರಿಕೆ ಬೆಳೆಗಳನ್ನು ತಗೋಬೇಕು. ಆವಾಗ ಸುಸ್ಥಿರತೆ ಬರುತ್ತೆ. ಕೆಲವೊಂದು ಸಮಯ ವಾರ್ಷಿಕ ಬೆಳೆಗಳನ್ನು ಕೈ ಕೊಡ್ತವೆ. ತೋಟಗಾರಿಕೆ ಬೆಳೆಗಳು ಸದಾ ಒಣವೇ ಬಂತು ಅಂತಂದರೆ, ಬರಗಾಲ ಬಂತು ಅಂದರೆ ಅವು ಸಹ ಕೈ ಕೊಡ್ತವೆ. ಹಂಗಾಗಿ ರೈತನ ಸುಸ್ಥಿರತೆಗೆ ಹೈನುಗಾರಿಕೆ ಬಹಳ ಮುಖ್ಯ. ಕೋಳಿ ಸಾಕಾಣಿಕೆ, ಹಂದಿ ಸಾಕಾಣಿಕೆ, ಕುರಿ ಸಾಕಾಣಿಕೆ, ರೇಷ್ಮೆ ಇವೆಲ್ಲವನ್ನೂ ಕೈಗೂಡಿಸ್ಕೊಂಡ್ರೆ ವರ್ಷದಲ್ಲಿ ದಿನವಿಡೀ ಕೆಲಸ ಇರುತ್ತೆ. ಬರೀ ವಾರ್ಷಿಕ ಬೆಳೆಗಳಾದರೆ ವರ್ಷದಲ್ಲಿ ಕೆಲಸ ಪೂರ್ತಿ ದಿನವಿಡೀ ಕೆಲಸ ಇರಲ್ಲ. ಸೊ ಆ ದೃಷ್ಟಿಯಿಂದ ಈ ಒಂದು ಸಮಗ್ರ ಕೃಷಿಯನ್ನು ಬಾಳಬೇಕು ಒಂದು. ಎರಡನೇದು ಸುಸ್ಥಿರತೆ ಬರುತ್ತೆ, ರೈತನಿಗೆ ಆದಾಯ ದ್ವಿಗುಣಗೊಳ್ಳುತ್ತೆ. ಹಾಗಾಗಿ ನಮ್ಮ ಒಂದು ಈ ಒಂದು ಪ್ರಾತ್ಯಕ್ಷಿಕೆಯನ್ನು ತೋರಿಸೋದಕ್ಕೋಸ್ಕರ ನಾವಿಲ್ಲಿ ಆಯೋಜಿಸಿದ್ದೀವಿ. ಇದರಲ್ಲಿ ಬಹಳ ಮುಖ್ಯವಾಗಿ ಭತ್ತ, ಕಬ್ಬು, ಮುಸುಕಿನ ಜೋಳ ಮತ್ತು ಮೇವಿನ ಬೆಳೆಗಳು, ರಾಗಿ. ಸೊ ಇವು ಇಲ್ಲಿ ಪ್ರತ್ಯೇಕವಾಗಿ ಪ್ರಮುಖವಾಗಿ ಪ್ರಾತ್ಯಕ್ಷಿಕೆಗಳಿದ್ದಾವೆ. ಇಲ್ಲಿ ಒಳ್ಳೆ ಇಳುವರಿ ಕೊಡುವಂತಹ ತಳಿಗಳಿದ್ದಾವೆ. ಕೃಷಿ ವಿಶ್ವವಿದ್ಯಾನಿಲಯ ಕಳೆದ ವರ್ಷ 4 ತಳಿಗಳನ್ನು ಅಭಿವೃದ್ಧಿಪಡಿಸಿದ್ದೀವಿ. 4 ತಳಿಗಳನ್ನು ಅಭಿವೃದ್ಧಿಪಡಿಸಿದ್ದೀವಿ. ಒಂದು ಮುಸ್ಕಿನ ಜೋಳ ಹೈಬ್ರಿಡ್ಡು, ಆಮೇಲೆ ಭತ್ತ, ಆಮೇಲೆ ಹಲಸಂದೆ, ಆಮೇಲೆ ಇನ್ನೊಂದು PNB 32 ಅಂತ ಅಂದ್ಬಿಟ್ಟು ನೇಪಿಯರ್ ಬಾಜ್ರಾ, ಸೂರ್ಯಕಾಂತಿಯಲ್ಲಿ KBSH 90 ವಿಶಿಷ್ಟ ಗುಣಗಳಿರುವಂತಹ ಒಳ್ಳೆ ಇಳುವರಿ ಕೊಡುವಂತಹ ತಳಿಗಳು ಪ್ರಾತ್ಯಕ್ಷಿಕೆಗಳಿರ್ತವೆ. ಈ 4 ತಳಿಗಳು ಜೊತೆ ಜೊತೆಯಲ್ಲಿ ಕಳೆದ ಸುಮಾರು ವರ್ಷಗಳಿಂದ ಅಭಿವೃದ್ಧಿಪಡಿಸಿರುವಂತಹ ಭತ್ತದ ತಳಿಗಳು KRH 11, KRH 11 ಹೊಸ ತಳಿ, ಒಂದು ಕುಂಟೆಗೆ 1 ಕ್ವಿಂಟಾಲ್ ಕೊಡುವಂತಹ ತಳಿ, ಅಂದರೆ ಎಕರೆಗೆ 40 ಕ್ವಿಂಟಾಲ್, ಹೆಕ್ಟೇರ್ಗೆ ಬಂದರೆ 100 ಕ್ವಿಂಟಾಲ್ ಕೊಡುವಂತಹ ತಳಿಯನ್ನು ನಾವು ಅಭಿವೃದ್ಧಿಪಡಿಸಿದ್ದೀವಿ. ಭತ್ತದಲ್ಲೂ ಅಷ್ಟೇ, ಭತ್ತದಲ್ಲಿ ಬಹಳ ಇದು ತಳಿಗಳಿದ್ದಾವೆ ಹೈಬ್ರಿಡ್ ಜೊತೆಗೆ. ಕಬ್ಬಿನಲ್ಲೂ ಅಷ್ಟೇ, ಕಬ್ಬಿನಲ್ಲಿ ಒಂದು ಬಾಹುಬಲಿ ಅಂತ VC 517 ಅಂತ, VCF 517 ಅಂತ, ಅದು ಸಹ ಒಳ್ಳೆ ಇಳುವರಿ ಕೊಡುವಂತಹ ತಳಿ. ಸುಮಾರು 85% ಭಾಗ ಭತ್ತದ ಭಾಗ ಈ ಒಂದು VCF 517 ರೈತರ ತಾಕುಗಳಲ್ಲಿ ಪ್ರಚಲಿತದಲ್ಲಿದೆ. ಜೊತೆ ಜೊತೆಯಲ್ಲಿ ಆರೋಗ್ಯಕರ ಬೆಲ್ಲ, ಸಾಮಾನ್ಯವಾಗಿ ಯಥೇಚ್ಛವಾಗಿ ಹೈಡ್ರೋಸ್ ಉಪಯೋಗಿಸ್ತೀವಿ, ಹಾನಿಕಾರಕ. ಹಾಗಾಗಿ ಈ ಕ್ಯಾನ್ಸರ್ ತರುವಂತಹ ಹೈಡ್ರೋಸನ್ನು ಕಡಿಮೆ ಮಾಡಿ ಆರೋಗ್ಯಕರವಾದಂತಹ ಸ್ವಚ್ಛಕಾರಕಗಳನ್ನು ಉಪಯೋಗಿಸಿ ನಾವು ಅಭಿವೃದ್ಧಿ ಬೆಲ್ಲ ತಯಾರಿಕೆ ಮಾಡ್ತಾ ಇದ್ದೀವಿ. ಸೊ ಇವೆಲ್ಲವೂ ಸಹ ನಮ್ಮ ರೈತರಿಗೆ ಇವತ್ತು ಮತ್ತು ನಾಳೆ ಪ್ರಾತ್ಯಕ್ಷಿಕೆಗಳಿರ್ತವೆ. ಅದರಲ್ಲೂ ಪ್ರತ್ಯೇಕವಾಗಿ ಮಂಡ್ಯ, ಮೈಸೂರು, ಚಾಮರಾಜನಗರ ರೈತರು ಇದರ ಒಂದು ಸದ್ಬಳಕೆಯನ್ನು ಪಡ್ಕೋಬೇಕು. ಜೊತೆಯಲ್ಲಿ ಸಬ್ಸಿಡೈಸ್ಡ್ ರೇಟಲ್ಲಿ 20 ರೂಪಾಯಿಗೆ ಹೊಟ್ಟೆ ತುಂಬ ಊಟ. ಯಾಕೆ ಅಂತಂದರೆ ಕೃಷಿ ಮೇಳ, ಕೃಷಿ ಮೇಳ ಅಂದರೆ ಅನ್ನದಾತರ ಒಂದು ಆಶ್ರಯ ತಾಣ. ಸೊ ಹಾಗಾಗಿ ಸಬ್ಸಿಡೈಸ್ಡ್ ರೇಟಲ್ಲಿ ಒಳ್ಳೆ ಊಟ ಇರುತ್ತೆ, ವ್ಯವಸ್ಥೆ ಇರುತ್ತೆ. ಮಂಡ್ಯದಿಂದ ನಮ್ಮ ಕೃಷಿ ಮೇಳ ತಾಣಕ್ಕೆ ಬಸ್ಸಿನ ವ್ಯವಸ್ಥೆ ಇದೆ. ಮತ್ತು ಎಲ್ಲ ತರಹದ ಯಂತ್ರೋಪಕರಣಗಳು, ವ್ಯವಸ್ಥೆ ಇದೆ, ಯಾವುದು ಯಾಂತ್ರಿಕತೆ. ನಾವು ಕೃಷಿಯಲ್ಲಿ ನಿಖರತೆಯನ್ನು ತರಬೇಕು, ಕೃಷಿಯಲ್ಲಿ ಸುಸ್ಥಿರತೆಯನ್ನು ತರಬೇಕು, ಕೃಷಿಯಲ್ಲಿ ಯಾಂತ್ರಿಕತೆಯನ್ನು ತರಬೇಕು. ಯಾಕೆಂತಂದ್ರೆ ಇವತ್ತಿನ ದಿವಸ ಆಳುಗಳ ಬಳಕೆ ಕಡಿಮೆ ಆಗಿದೆ, ಆಳುಗಳು ಕೆಲಸ ಮಾಡಲ್ಲ. ಸೊ ಹಾಗಾಗಿ ಯಾಂತ್ರಿಕತೆ, ಒಂದು ದಿನವೆಲ್ಲ ಮಾಡುವಂಥ ಕೆಲಸ ಒಂದು ಗಂಟೆಯಲ್ಲಿ ಕಟಾವು ಮಾಡ್ಬೋದು, ಸಂಸ್ಕರಣೆ ಮಾಡ್ಬೋದು, ಒಕ್ಕಣೆ ಮಾಡ್ಬೋದು. ಈ ರೀತಿ ಯಾಂತ್ರೀಕರಣ ಬಂದಿರುವಂಥ ಸುಮಾರು ಮೆಷಿನರೀಸ್ಗಳಿದ್ದಾವೆ. ಅವೆಲ್ಲವೂ ಸಹ ನಿಮ್ಮ ಒಂದು ಪ್ರಾತ್ಯಕ್ಷಿಕೆಗೆ ಇಡಲಾಗಿದೆ. ಸೊ ಇದನ್ನ ಸದ್ಬಳಕೆ ಮಾಡ್ಕೋಬೇಕು ಅಂತ ನಮ್ಮೆಲ್ಲರ ರೈತ ಬಾಂಧವರಿಗೆ ನಾನು ವಿನಂತಿಸ್ಕೊಳ್ತಿದ್ದೇನೆ.